ಸಿನಿಮಾ ತುಂಬ ಚೆನ್ನಾಗಿ ಮಾಡಿದ್ದಾರೆ ಸರ್. ಇವಾಗ ನಾವೊಂದು ಅರ್ಧ ಗಂಟೆ ಮಳೆಯಲ್ಲಿ ನೆನೆಯೋಕ್ಕೆ ನಮಗೆ ಎಷ್ಟು ಹಿಂಸೆ ಆಗ್ತಿರ್ತೈತೆ. ಅಂಥದ್ರಲ್ಲಿ ಎಲ್ಟಾ ಮುಲ್ಟಾ ಅಂದರೆ ಒಂದು ಟೂ ಟೂ ಒನ್ ಕ್ಯಾರೆಕ್ಟರನ್ನು ಮಾ ಚೆನ್ನಾಗಿ ಮಾಡಿದ್ದಾರೆ ದಕ್ಷಿಣ ಕನ್ನಡ ಭಾಷೆಯಲ್ಲಿ. ಆದರೆ ತುಂಬ ಕಷ್ಟಪಟ್ಟಿದ್ದಾರೆ. ಕನ್ನಡ ಫಿಲಮು ನಮ್ಮ ಬಡವ್ರ ಮಕ್ಕಳು ಬೆಳಿಬೇಕು ಸರ್ ಎಲ್ಲರೂ. ನಮ್ಮ ಡೈರೆಕ್ಟರ್ ಆಗಲಿ, ಪ್ರೊಡ್ಯೂಸರ್ ಆಗಲಿ, ಬಟ್ ಹೀರೋ ಹೀರೋಯಿನ್ಗಳಾಗಲಿ ಎಲ್ಲರೂ ಬೆಳೆಸ್ಬೇಕು ಸರ್. ಎಲ್ಲರನ್ನೂ ಎಲ್ಲರೂ ಸೇರಿ ಬೆಳೆಸ್ಬೇಕು. ನಾವು ಎಲ್ಲರಿಗೂ ಸಪೋರ್ಟ್ ಮಾಡೋಣ, ಪ್ರೋತ್ಸಾಹ ನೀಡೋಣ. ಕನ್ನಡ ಫಿಲಮನ್ನ ಕನ್ನಡ ಥಿಯೇಟ್ರಿಗೆ ಬಂದು ನೋಡೋಣ. ಅದರಲ್ಲೂ ಎಲ್ಟಾ ಮುಲ್ಟಾ ಫಿಲಮ್ ಇವತ್ತು ರಿಲೀಸ್ ಆಗಿದೆ. ತುಂಬ ಅಲ್ಟಿಮೇಟ್ ಆಗಿ ಓ- ಓಡ್ಲಿ ಅಂತ ಹೇಳ್ತೀನಿ. ಅದು ಹಂಡ್ರೆಡ್ ಡೇಸ್ ಮುಟ್ಲಿ, ಅವರ ನೂರಾರು ಜನ ಪ್ರತಿ ನೂರಾರು ಜನ ಶ್ರಮಕ್ಕೆ ಪ್ರತಿಫಲ ಸಿಗಲಿ, ಹೊಸ ಹೊಸ ಪ್ರತಿಭೆಗಳನ್ನ ನಮ್ಮ ಇಂಡಸ್ಟ್ರಿಗೆ ತರಲಿ. ಯಾಕೆಂದ್ರೆ ಕನ್ನಡ ಇಂಡಸ್ಟ್ರಿ ಈ ತಲೆಮಾರಿಗೆ ಲಾಸ್ಟ್ ಆಗಬಾರ್ದು. ಮುಂದಿನ ಜನ್ರೇಷನ್ ಬೆಳಿಬೇಕು. ಬೆಳಿಬೇಕು ಅಂತಂದ್ರೆ ನಾವು ಹೊಸಬ್ರಿಗೆಲ್ಲ ಪ್ರೋತ್ಸಾಹ ನೀಡಬೇಕು. ನೀಡಬೇಕು ಅಂದ್ರೆ ಮೊದಲು ನಾವು ಸಿನಿಮಾ ನೋಡಬೇಕು ಥಿಯೇಟ್ರಿಗೆ ಬಂದು, ಎಲ್ಲ ಮೊಬೈಲಲ್ಲೇ ನೋಡಬಾರ್ದು. ಹಂಗಂತ ಹೇಳ್ತಾ ಸಿನಿಮಾ ತುಂಬ ಚೆನ್ನಾಗಿದೆ. ನಮ್ಮ ಕನ್ನಡ ಜನತೆ ಕೇಳ್ಕೊಳ್ಳೋದು ಇಷ್ಟೇ, ಎಲ್ಟಾ ಮುಲ್ಟಾ ಫಿಲಮ್ ಇವತ್ತು ರಿಲೀಸ್ ಆಗಿದೆ. ದಯವಿಟ್ಟು ಎಲ್ಲರೂ ಬಂದು ಥಿಯೇಟ್ರಿಗೆ ನೋಡಿ. ತ್ರಿವೇಣಿ ಥಿಯೇಟ್ರಲ್ಲಿ ರಿಲೀಸ್ ಆಗಿದೆ. ಎಲ್ಲರೂ ಬಂದು ನೋಡಿ, ಫಿಲಮನ್ನು ಪ್ರೋತ್ಸಾಹಿಸಿ, ನೂರಾರು ಜನ ಪ್ರತಿ ಶ್ರಮಕ್ಕೆ ಪ್ರತಿಫಲ ನೀಡ್ರಿ ಅಂತ ನಾನು ಕೇಳ್ತೀನಿ. ನಮಸ್ಕಾರ.
ಸಿಕ್ಕಾಪಟ್ಟೆ ಖುಷಿ ಪಡ್ತಾ ಇದ್ದಾರೆ. ಒಂದು ಸೀಕ್ವೆನ್ಸ್ ಮೂವಿ, ಫ್ಯಾಮಿಲಿ ಕೂತ್ ನೋಡುವಂತ ಸಿನಿಮಾ.
ಹೌದು.
ಹೇಗಿದೆ ಜನರ ರಿಯಾಕ್ಷನ್ ನಿಮಗೆ?
ಜನರು ಎಲ್ಲರೂ ಮಿಕ್ಸ್ ರೆಸ್ಪಾನ್ಸಸ್ ಹೇಳ್ತಾರೆ. ಕೆಲವರು ತುಂಬಾ ಚೆನ್ನಾಗಿದೆ ಅಂತಿದ್ದಾರೆ, ಕೆಲವರು ಇನ್ನೂ ನೀವಿನ್ನೂ ಸ್ವಲ್ಪ ಅದು ಎಮೋಷನಲ್ ಕಡೆಗೆ ನೀವು ಇನ್ನೂ ತೋರಿಸ್ಬೇಕು ಅಂತ ಹೇಳ್ತಾರೆ. ಸೊ ಡೈರೆಕ್ಟರ್ ಹೆಂಗೆ ಹೇಳಿದ್ದಾರೆ, ನಾವೆಲ್ಲರೂ ಸ್ಟೂಡೆಂಟ್ಸು. ಸೊ ಡೈರೆಕ್ಟರ್ ಹೇಗೆ ಹೇಳಿದ್ದಾರೆ ನಾವು ಹಾಗೆ ಮಾಡಿದ್ದೀವಿ. ಎಲ್ಲರೂ ಖುಷಿ ಪಟ್ಟಿದ್ದಾರೆ. ಈವನ್ ನೋಡಿ, ಮಕ್ಕಳು ಕೂಡ ಬಂದಿದ್ದಾರೆ ಥಿಯೇಟ್ರಿಗೆ. ಸೊ ಇನ್ನೂ ಹೆಚ್ಚಾಗಿ ನೀವೆಲ್ಲರೂ ಹೋಗಿ, ಎಲ್ಲರೂ ಮನೆ ಮ- ಕುಟುಂಬ ಸಮೇತವಾಗಿ ಬನ್ನಿ, ಸಿನಿಮಾ ನೋಡಿ. ಎಲ್ಲರೂ ನೋಡುವಂಥ ಸಿನಿಮಾ. ನನಗೆ ತುಂಬ ಖುಷಿ ಆಗಿದೆ ಇವತ್ತು. ನಂದು ಇದು ಮೂರನೇ ಸಿನಿಮಾ. ಸೊ ಈ ಸಿನಿಮಾಕ್ಕೆ ರೆಸ್ಪಾನ್ಸ್ ಹೀಗೆ ಬಂದಿರೋದು ನಂಗೆ ತುಂಬ ಖುಷಿ ಇದೆ. ನೀವೆಲ್ಲರೂ ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್ ಎಲ್ಲರ ಜೊತೆ ಬಂದು ಸಿನಿಮಾ ನೋಡಿ ಅಂತ ಕೇಳ್ತೀನಿ.
ಎಲ್ಲ ಪ್ರೇಕ್ಷಕರು ಕೂಡ ಹೇಳ್ತಾ ಇರೋದು ಒಂದೇ, ಹೊಸಬರಿಗೆ ಒಂದು ಅವಕಾಶ, ವೇದಿಕೆ ಸಿಕ್ಕಿದೆ, ಅದನ್ನ ಜನರು ಬಂದು ನೋಡಬೇಕು, ಪ್ರೋತ್ಸಾಹಿಸಬೇಕು ಅನ್ನೋದು.
ಹೌದು.
ಸಿನಿಮಾ ಕೂಡ ಚೆನ್ನಾಗಿ ಬಂದಿದೆ ಅನ್ನುವಂಥ ಮಾತು ಕೂಡ ಹೇಳ್ತಾರೆ.
ಹೌದು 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 ಸೊ ಒಂದ್ ಸ್ವಲ್ಪ ಜನ ಹೇಳೋದು, ನನ್ನ ಸಿನಿಮಾನ ಹೇಳಲ್ಲ, ಒಂದ್ ಸ್ವಲ್ಪ ಜನ ಫಿಲ್- ಹೇಳಿದ್ರು ದಟ್ ಹೊಸಬ ಸಿನಿಮಾ ಅಂತ ಅನ್ಸಲ್ಲ. ಸ್ಕ್ರೀನ್ ಸ್ಕ್ರೀನ್ ಪ್ಲೇ ಆಗಿರ್ಬೋದು, ಸಿನಿಮಾಟೋಗ್ರಫಿ ಆಗಿರ್ಬೋದು, ಆರ್ಟಿಸ್ಟ್ ವೈಸು ಎಲ್ರದ್ದು ಹೊಸಬ್ರೆ, ಯಾರು ಗೊತ್ತಿರೋ ಮುಖಗಳು ಯಾರೂ ಇಲ್ಲ. ಬಟ್ ಯಾರು ಕಾಕ್ರೋಚ್ ಅವ್ರು ಬಿಟ್ರೆ ಮತ್ತೆ ಅವ್ರು ಇನ್ನೊಬ್ರು ಬಿಟ್ರೆ ಎಲ್ಲರೂ ಹೊಸಬ್ರೇನೆ.
ಎರಡು ಮುಖಗಳನ್ನ ಪರಿಚಯ ಬಿಟ್ರೆ ಯಾರು
ಸೊ ಎಲ್ರೂ ಅವ್ರ ಪಾತ್ರಕ್ಕೆ ನ್ಯಾಯ ಒದಗಿಸಿದ್ದಾರೆ. ಸೊ ನೀವೇನು ಒಂದು ನೂರೈವತ್ತು ಇನ್ನೂರು ರೂಪಾಯಿ ಕೊಟ್ಟು ಸಿನಿಮಾಗೆ ಬಂದು ಸಿನಿಮಾ ನೋಡ್ತೀರಾ, ಅದೆಲ್ಲೂ ಆ, ಅದಕ್ಕೆ ಸಲ್ಬೇಕಾಗಿರೋ ಒಂದು ವರ್ತ್ ಇದೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಹೊಸಬ್ರು ಸಿನಿಮಾ ಏನು ಮಾಡಿರ್ತಾರೆ ಅನ್ನೋದಕ್ಕಿಂತ ನೀವು ಬಂದು ಒಂದು ಒಳ್ಳೆ ಜಡ್ಜ್ಮೆಂಟ್ ಕೊಡಿ. ಆ, ದಯವಿಟ್ಟು ನಿಮ್ಮ ಫೀಡ್ಬ್ಯಾಕ್ ಏನಿದೆ ಅದನ್ನ ನಮ್ಗೆ ತಿಳಿಸ್ಕೊಡಿ. ಇನ್ಸ್ಟಾಗ್ರಾಮ್ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿದ್ದೀವಿ. ಸೊ ಏನಿದೆ ಫೀಡ್ಬ್ಯಾಕ್ ಖಂಡಿತವಾಗ್ಲೂ ನಮ್ಗೆ ಹೇಳ್ಬೋದು ಅಂತ ಕೇಳ್ಬೋದು.
ಓಕೆ, ಮೊದಲ ಆ, ಹಂತದಲ್ಲೇ ನೀವು ಕಾಣಿಸ್ಕೊಳ್ತೀರಾ.
ಹೌದು.
ಆ, ಅಲ್ಲಿ ಒಂದು ಕುತೂಹಲ, ಏನೋ ಇದೆ, ಏನೋ ಇದೆ ಅಂತ.
ಕತೆ ಶುರುವಾಗತ್ತೆ. ನಿಜ ನಿಜ.
ರೆಸ್ಪಾನ್ಸ್ ಹೇಗೆ?
ನೋಡಿ, ನಾವೇ ಅಭಿನಯಿಸಿರುವಂಥ ಚಲನಚಿತ್ರದಲ್ಲಿ ನಮ್ಮ kannada ವೀಕ್ಷಕರ ಜೊತೆ ಕೂತ್ಕೊಂಡು ನೋಡೋದಿದೆಯಲ್ಲ, ಆ ಅನುಭವನೇ ಒಂಥರ ಬೇರೆ. ತುಂಬ ತುಂಬ ಸಂತೋಷ ಆಯಿತು. ಅದರಲ್ಲೂ ಮಧ್ಯ ಮಧ್ಯ ಆ, ಉತ್ತೇಜನ ಕೊಟ್ಕೊಂಡು, ಆ ಉತ್ಸಾಹ ಕೊಟ್ಕೊಂಡು, ಸೀಟಿ ಹೊಡ್ಕೊಂಡು ಜನರಿಗೆ ಇಷ್ಟ ಆಗಿದೆ ಅಂತ ಗೊತ್ತಾದಾಗ ಕಲಾವಿದರಾಗಿ ಅಥವಾ ತಂಡದವರಾಗಿ ತುಂಬ ಸಂತೋಷ ಆಗುತ್ತೆ. ಇವತ್ತು ಇಷ್ಟು ಜನರ ಮಧ್ಯದಲ್ಲಿ ಕೂತ್ಕೊಂಡು ಸಿನಿಮಾ ನೋಡಿದ್ ನಂಗೆ ತುಂಬ ಸಂತೋಷ ಆಯಿತು.
ತಾವು ಪೊಲೀಸ್ ಪೊಲೀಸ್ ಪಾತ್ರದಲ್ಲಿ ಕಾಣಿಸ್ಕೊಂಡಿದ್ದು ಒಂದ್ ರೀತಿ ಜನರಿಗೆ ಒಂದು ಮೆಚ್ಚುಗೆ ಅನ್ನುವಂತ ಒಂದು ವ್ಯಕ್ತಪಡಿಸ್ತಾ ಇದ್ದಾರೆ.
ನಿಜ, ಹೌದು. ನಮ್ಮ ನಿರ್ಮಾಪಕರಿಗೆ, ನಿರ್ದೇಶಕರಿಗೆ ಎಲ್ರಿಗೂ ಧನ್ಯವಾದ ಹೇಳಬೇಕು. ಯಾಕಂತಂದ್ರೆ ನನ್ನನ್ನು ಸಾಮಾನ್ಯವಾಗಿ ಸಿನಿಮಾಗಳಲ್ಲಿ ತಾಯಿ ಪಾತ್ರದಲ್ಲಿ ನೋಡ್ತಾ ಇರ್ತಾರೆ. ಸೊ ಈ ಥರದ ಒಂದು ಖಡಕ್ ಆಗಿರೋ ಪಾತ್ರನೂ ಇವರು ನಿಭಾಯಿಸ್ತಾರೆ ಆ, ಅಂತ ಅವ್ರು ಅಂದ್ಕೊಂಡು, ಹಾ ಎಕ್ಸಾಕ್ಟ್ಲಿ.
ಒಂದು ನಂಬಿಕೆಯಿಂದ ಒಂದು ಪಾತ್ರ ಕೊಟ್ರಲ್ಲ.
ಸೊ ತುಂಬಾ ತುಂಬಾನೇ ಖುಷಿ ಆಯ್ತು. Yes, thank you.
Okay, thank you. ನೋಡಿ.
ತುಂಬ ಸಂತೋಷ ಆಗಿತ್ತು. ಫಸ್ಟು ಕರ್ನಾಟಕ ಸಿನಿಮಾ, kannada ಸಿನಿಮಾಗೆ ಥಿಯೇಟ್ರಿಗೆ ಬಂದು ನೋಡೋದು, ಇಷ್ಟು ಜನ ಬಂದು ನೋಡಿದ್ದು ತುಂಬ ಖುಷಿಯಾಗಿತ್ತು ನನಗೆ. ಇವ್ರದ್ದು ಆಶೀರ್ವಾದ, ಜನಗಳದ್ದು ಆಶೀರ್ವಾದ ಯಾವತ್ತೂ ಈ ಥರನೇ ಇರಬೇಕು kannada ಸಿನಿಮಾಗೆ. ನಮ್ಮ ಸಿನಿಮಾಗೆ ಪರ್ಟಿಕ್ಯುಲರ್ ಆಗಿ ಇಷ್ಟು ಜನ ಬಂದಿದ್ದು ತುಂಬ ಸಂತೋಷ. Thank you very much ಎಲ್ಲರಿಗೇನು. ಮಿಕ್ಕಿದ್ದಿರೋ ಎಲ್ಲ ನೋಡದೇ ಇರೋರು ಎಲ್ಲರಿಗೇನು ಕೇಳ್ಕೊಳ್ಳೋದು, ಥಿಯೇಟ್ರಿಗೆ ಬಂದು ನೋಡಿ. ಥಿಯೇಟ್ರಲ್ಲೇ ಈ ಫಿಲ್ಮ್ದು ಫುಲ್ ಮಜಾ ಬರುತ್ತೆ. Sound design, sound, music, cinematography, dialogues ಎಲ್ಲ ಥಿಯೇಟ್ರಲ್ಲಿ ನೋಡಿದರೆ ಅದೊಂದು ಬೇರೆ ಥರ ಅನುಭವ ಕೊಡುತ್ತೆ. ಸೊ ಎಲ್ಲ ಥಿಯೇಟ್ರಿಗೆ ಬನ್ನಿ ಅಂತ ಕೇಳ್ಕೊಳ್ತೀನಿ.
ಸರ್, ಪಾರ್ಟ್ ಟೂ ಬರುತ್ತೆ ಅಂತ ಎಕ್ಸ್ಪೆಕ್ಟೇ ಇಟ್ಕೊಳ್ಳಲ್ಲ ಸರ್. ಆ ಮೀಟಿ ಆ ರೀತಿ ಒಂದು ಸೀಕ್ವೆನ್ಸ್ ಇಟ್ಟಿದ್ದೀರಾ. ಜನರ ಜನರಿಗೆ ಕುತೂಹಲ, ಸೆಕೆಂಡ್ರಲ್ಲಿ ಏನೋ ಇರ್ಬೋದು ಅಂತ ಹೇಳಿ.
ಪಾರ್ಟ್ ಟೂದು ಡಿಸ್ಕಷನ್ಸ್ ಮುಗಿದಿದೆ, ಇವಾಗ ಕೆಲಸ ಶುರು ಮಾಡಬೇಕು. ರಿಲೀಸಿಗೆ ಕಾಯ್ತಾ ಇದ್ದೀವಿ, ಆದಮೇಲೆ ಬರುತ್ತೆ. ಹೈಫೈ ಸ್ಟುಡಿಯೋಸು ಮತ್ತು ಹೈಫೈ ಮ್ಯೂಸಿಕ್, ಇದು ಎರಡಲ್ಲಿ ನಾವು ಇವಾಗ ಸಾಕಷ್ಟು ಕೆಲಸ ಶುರು ಮಾಡಿದ್ದೀವಿ. ನೆಕ್ಸ್ಟ್ ಫಿಲ್ಮ್ಸ್ ಬರ್ತಾ ಇದೆ, ನವಂಬರ್ ಡಿಸೆಂಬರ್ಲಿ ನೆಕ್ಸ್ಟ್ ಇನ್ನೊಂದು ಫಿಲ್ಮ್ ಬರ್ತಾ ಇದೆ. ಮತ್ತು ಆಗಸ್ಟಲ್ಲೇ ಒಂದು ಆಲ್ಬಮ್ ರಿಲೀಸ್ ಆಗ್ತಾ ಇದೆ ಹೈಫೈ ಮ್ಯೂಸಿಕಲ್ಲಿ. ಸೊ ಈ ಕೆಲಸ ನಮ್ದು ನಡೀತಾ ಇದೆ. ಪಾರ್ಟ್ ಟು ಗ್ಯಾರಂಟಿ ಬರುತ್ತೆ. ನಿಮ್ಮ ಸಪೋರ್ಟ್ ಇತ್ತಂದ್ರೆ ಪಾರ್ಟ್ ಟು, ಪಾರ್ಟ್ ತ್ರೀನು ಬರುತ್ತೆ.
ಪ್ರೇಕ್ಷಕರದ ಒಂದು ಪ್ರಶ್ನೆ ಸರ್, ಶಂಕ ಎಲ್ಲೋಯ್ತು ಅಂತ.
ಶಂಕ ಎಲ್ಲೋಯ್ತು ಅಂತ ನಾವು ಪಾರ್ಟ್ ಟೂ ಅಲ್ಲಿ ನಾವು ಹುಡುಕ್ತಾ ಇದ್ದೀವಿ. ಅದು ಅದು ಹೇಳ್ತೀನಿ ನಾನು, ಅದು ಹೇಳ್ಕೊಳ್ತೀನಿ.
Okay okay sir, thank you, thank you.